ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂಗಡೆ ಮೀನಿನ ಹುಳಿ ಮಸಾಲೆ ಕಟ್ಟ ಮಿಠ ಅಂತ ಹೇಳಿದ್ರೆ ಅದನ್ನು ಮಾಡ್ತಾ ಇದ್ದೇನೆ. ನೆನೆಸಿಟ್ಟ ಮೆಣಸು, ನೆನೆಸಿಟ್ಟ ಹುಣಸೆ ಹಣ್ಣು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣಸು, ಅರಿಶಿನ, ಕಾಳು ಮೆಣಸು ಮತ್ತು ಜೀರಿಗೆ. ಇದು ಹುಣಸೆ ಹಣ್ಣಿನ ಬದಲಿಗೆ ಕ ವಾಟೆ ಹುಳಿ ಅಥವಾ ಕೋಕಂ ಹುಳಿ ಹಾಕ್ಕೋಬೇಕು, ರುಚಿ ತುಂಬ ಚೆನ್ನಾಗಿರ್ತದೆ. ಇದು ಸ್ವಲ್ಪ ನಾವು ಹುಣಸೆ ಹಣ್ಣು ಕಮ್ ಉಪಯೋಗಿಸೋದು ಕಡಿಮೆ, ಆದರೆ ಇಲ್ಲಿ ಸ ನನ್ನ ಹತ್ರ ಹುಳಿ ಇಲ್ಲದೆ ಇರೋ ಕಾರಣಕ್ಕೆ ಹುಣಸೆ ಹಣ್ಣು ಹಾಕ್ತಾ ಇದ್ದೇನೆ. ಅದು ನಂಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಮಕ್ಕಳಿಗೂ ಸಹ ಇಷ್ಟ ಆಗೋದಿಲ್ಲ. ಆದರೆ ಹುಳಿ ನಂಗೆ ಸ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಗಲಿಲ್ಲ, ಅದರಿಂದ ನಾನು ಇದೆಲ್ಲ ಹುಣಸೆ ಹಣ್ಣನ್ನೇ ಹಾಕ್ಕೊಳ್ತೇನೆ. ಎಲ್ಲ ಸಾಮಗ್ರಿಯನ್ನು ಹಾಕಿ ಅದಕ್ಕೆ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ನುಣ್ಣಗೆ ರುಬ್ಕೊಂಡಾಗಿದೆ. ಈಗ ಅದನ್ನು ಈಗ ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಇದಾದ ಮೇಲೆ ಈಗ ಅದಕ್ಕೆ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಸೇರಿಸ್ಕೊಳ್ತೇನೆ. ಈಗ ಅದಕ್ಕೆ ಮೀನನ್ನು ಒಂದೊಂದಾಗಿ ಸೇರಿಸ್ಕೊಳ್ತೇನೆ. ಈ ರೀತಿ ಎಲ್ಲ ಮೀನನ್ನು ಅದಕ್ಕೆ ಸೇರಿಸಿದ ಮೇಲೆ ಅದನ್ನು ಮಸಾಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮೀನಿಗೆ ಚೆನ್ನಾಗಿ ಹಚ್ಚಿಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಮೆಣಸು ಮಸಾಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇರೋದ್ರಿಂದ ಅದು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟಿಡಬೇಕು. ಅದು ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ. ಉಪ್ಪು, ಮೆಣಸು, ಖಾರ ಎಲ್ಲ ಹದವಾಗಿ ತಿನ್ನೋದಕ್ಕೆ ರುಚಿಯಾಗಿರ್ತದೆ, ಟೇಸ್ಟಿಯಾಗಿ ಬರ್ತದೆ. ಎಲ್ಲ ಈ ಥರ ಮಿಕ್ಸ್ ಮಾಡಿ ಕಲಸಿಟ್ಕೊಂಡು ಇದಕ್ಕೆ ಅರಿಶಿನ ಎಲೆ ಇರಬೇಕು, ಚೆನ್ನಾಗಿರ್ತದೆ. ಅರಿಶಿನ ಎಲೆ ನಮ್ಮ ಮನೇಲಿ ಇಲ್ಲ, ಅದರಿಂದ ನಾನು ಹಾಗೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ನೋಡಿ, ಅದೇ ಇದೇ ಮಸಾಲೆಯನ್ನು ಸಹ ನಾನು ಪ್ರಾ ಮೀನು ಫ್ರೈ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಒಂದೇ ಮಸಾಲೆಯಲ್ಲಿ ಎರಡು ಮೂರು ರೀತಿ ಮಾಡ್ಕೋಬೋದು. ನೋಡಿ, ಮಸಾಲೆ ಈಗ ಇದು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಈಗ ಕುದಿ ಬಂದಿದೆ. ಈಗ ನೋಡಿ, ಈಗ ಸಹ ಮತ್ತೆ ಸ್ವಲ್ಪ ಕುದಿ ಬರಬೇಕು. ಅದು ಸ್ವಲ್ಪ ಮಸಾಲೆ ಗಟ್ಟಿಯಾದರೆ ತಿನ್ನೋದಕ್ಕೆ ಚೆನ್ನಾಗಿರ್ತದೆ. ನೋಡಿ, ಮಧ್ಯದಲ್ಲಿ ಕುದಿ ಬರ್ತಾ ಇದೆ. ಉಪ್ಪು ಸರಿಯಾಗಿದ್ದರೆ ಅಷ್ಟೇ ಮಧ್ಯದಲ್ಲಿ ಕುದಿ ಬರುತ್ತೆ. ನೋಡಿ, ಇದಾಗಿದೆ ಈಗ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ನನಗೆ ಚೆನ್ನಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಅದರಿಂದ ದಯವಿಟ್ಟು ಕ್ಷಮೆ ಇರಲಿ. ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.